ಆತ್ಮೀಯರೇ, ಶರಣ ಶರಣಾರ್ಥಿ. ಎಷ್ಟೋ ಸಲ ನನ್ನ ಸುತ್ತಮುತ್ತಲಿನ ಜಗತ್ತಿನೊಳಗೆ ನಾನು ಗಮನಿಸ್ತಾ ಇರೋ ಈ ಊರು, ಸಮಾಜ, ಇವನ್ನೆಲ್ಲವನ್ನು ಗಮನಿಸಿದಾಗ ನಮ್ಮ ಆಚರಣೆಗಳು, ಅದರ ಹಿಂದಿನ ಉದ್ದೇಶ, ಯಾಕೆ ನಾವು ಹೀಗೆ ಮಾಡ್ತೀವಿ ವಿವೇಚನಾರಹಿತವಾಗಿ, ಅದೇ ದೊಡ್ಡ ಆಶ್ಚರ್ಯ ಕೊಡ್ತದೆ. ಒಂದು ಸಲ ಇದ್ದಕ್ಕಿದ್ದಂತೆ ಒಬ್ಬರು ಬ್ರೈನ್ ಹೆಮರೇಜ್ ಆಗಿ ಒಂದು ಮನೇಲಿ ಒಬ್ಬ ಯಜಮಾನರು ತೀರಿ ಹೋದರು. ಅವರು ನನಗೆ ಆತ್ಮೀಯರಾಗಿದ್ದರು, ಆಶ್ರಮಕ್ಕೆ ತುಂಬ ಬೇಕಾದವರಾಗಿದ್ದರು, ನನ್ನ ಬಗ್ಗೆ ಅತ್ಯಂತ ಭಾಳ ಗೌರವ ಇಟ್ಕೊಂಡವರಾಗಿದ್ದರು. ಸೊ ಹೀಗಾಗಿ ನಾನು ಅವರ ಅಂತಿಮ ಸಂಸ್ಕಾರಕ್ಕೆ ಹೋದೆ. ಅವರ ಅಂತಿಮ ಕ್ರಿಯೆಯೊಳಗೆ ಅವ್ರು ಬಳಸ್ತಕ್ಕಂಥ ಶರ್ಟು, ಆನಂತರ ಬೆಡ್ಡು, ತಲೆದಿಂಬು ಇವನ್ನೆಲ್ಲ ಸ್ಮಶಾನದೊಳಗೆ ಒಗೆದುಬಿಟ್ಟು ಆಚೆ ಇವ್ರನ್ನ ಶವ ಸಂಸ್ಕಾರ ಮಾಡಿ ಅವನ್ನೆಲ್ಲ ಹೊರಗೆ ಹೋಗಿದ್ರು. ನಾನು ಅವರ ಮನೆತನದ ಹಿರಿಯರು, ಬಂಧುಗಳು, ಆಪ್ತೇಷ್ಟರನ್ನು ಸುಮ್ಮನೆ ಸಹಜವಾಗಿ ಕೇಳಿದೆ, ಅವನು ಯಾಕೆ ಹೋಗಿದ್ರಿ, ಚಲೋ ಇದ್ವಲ್ಲ ಅಂತ. ಏ, ಸತ್ತೋರು ವಸ್ತುಗಳನ್ನ ಬಳಸಬಾರ್ದ್ರಿ ಅಂತಂತಂದರು. ಹಾಗಾದ್ರೆ ಇವರು ದಿವಂಗತರು ಏನು ಆ ವಸ್ತುಗಳನ್ನು ಬಳಸ್ತಿರಂತ ಒಗೆದ್ರಲ್ಲ, ಅವನಷ್ಟೇ ಬಳಸ್ತಿದ್ರೇನು ಅಂತ ಕೇಳಿದೆ. ಇಲ್ಲ ಅಂದರು. ಸ್ವಲ್ಪ ಮುಜುಗರ ಗೊತ್ತಾಯ್ತು, ಗುರುಗಳು ಏನು ಕೇಳಲಿಕ್ಕೆ ಇಷ್ಟಪಡ್ತಾರೆ ಅನ್ನೋದು ಅವ್ರು ಗ್ರಹಿಸಿದ್ರು ಬಹುಶಃ. ಸ್ವಲ್ಪ ಮುಖ ಕಪ್ಪಾತು ಅವ್ರದ್ದು. ಇಲ್ಲ, ಇದು ಏನು ಹೇಳ್ತಾರಲ್ಲ, ಸತ್ತವ್ರದ್ದು ಬಳಸಬಾರ್ದು, ಅದನ್ನು ಇದನ್ನು ಮಾಡಬೇಕು ಅಂದ್ಕೊಂಡು. ಹೌದು ಸರಿ, ನಿಮಗೆ ಸತ್ತರು ಹೋದರು ಅವರು ಒಗದ್ರಿ, ಆ ಮಾತು ಬೇರೆ. ಈಗ ಅವರು ನಿಮ್ಮ ಮನ್ಯಾಗಿನ ಟ್ರೆಜರಿ ಬೆಳೆಸ್ಯಾರ, ಇನ್ನಿತರ ಬೆಡ್ ಮೇಲೂ ಮಲಗ್ತಿದ್ರು, ನಾನೇ ನೋಡಿದ್ದೀನಿ. ಆನಂತರ ಎಷ್ಟು ವಸ್ತುಗಳನ್ನ ಅವರು ಬಳಸಲಾರ್ದ ಯಾವ ವಸ್ತು ಇದ್ದು ಮತ್ತು ಅವನ್ನ ಯಾಕೆ ಒಗಿಲಿಲ್ಲ? ಅವರೇ ಇರ್ತಕ್ಕಂಥ ಮನೆಯನ್ನು ನೀವು ಬಿಟ್ಟು ಬರಬೇಕಾಗಿತ್ತು ಕರೆ ಅಂದ್ರೆ ಅವರು ಬಳಸಿದ್ದಲ್ಲ ಅದು. ಹಾಂ, ಎಂಥ ಇದು ಅಂತಿಕೊಂಡು ಟ್ರೆಜರಿಗೆ ಇಟ್ಕೊಂಡ್ರಿ, ಅವ್ರು ಬಳಸ್ತಕ್ಕಂಥ ಮತ್ತಿದ್ರೆ ಎಲ್ಲ ಬೆಲೆ ಬಾಳೋ ಸಾಮಾನು ಎಲ್ಲ ಇಟ್ಕೊಂಡ್ರಿ, ಬಟ್ ಕೇವಲ ಅದೊಂದು ಬೆಡ್ಡು ಮತ್ತು ಇದನ್ನು ನೋಡ್ಕೊಂಡ್ರಿ. ಎಲ್ಲ ಹೇಳ್ತೀರಲ್ಲ, ಇವು ನಮ್ಮ ಮನಸ್ಸಿನೊಳಗೆ ಕಾಡ್ತಕ್ಕಂಥ ವ್ಯಥೆಗಳು, ಕತೆಗಳು. ಯಾರೋ ಹೇಳ್ತಾರ, ಅವ್ನು ನಂಬ್ತೀವಿ, ಒಪ್ತೀವಿ, ಮನಸ್ಸು ಬರೋದಿಲ್ಲ. ಇಲ್ಲಿ ಮನಸ್ಸು ಮುಖ್ಯ ಕಾರಣ. ಇದಕ್ಕೊಂದು ಯಾರೋ ಸಪೋರ್ಟ್ ಕೊಡ್ತಾರೆ. ಆದ್ರೆ ಹಾಗೆ ಒಗೆಯುವಾಗ ಇವನ್ನೂ ಬಳಸ್ಕೊಳ್ರಿ, ಇವನ್ನ ಸ್ವಲ್ಪ ವಿಚಾರ ಮಾಡಿರಲ್ಲ. ನೋಡಿ, ಮನುಷ್ಯ ಸತ್ತ ಮೇಲೆ ಆತ ಹೋಗಿರ್ತಾನ, ಆದರೆ ಆತನ ವಸ್ತುಗಳು ಮಲಿನ ಆಗ್ತವ. ಆದರೆ ಎಂಥವು ನಮ್ಮ ಮೂಢನಂಬಿಕೆ ಅಂತಿರೋ ಅಥವಾ ಒಂಥರ ಏನು ಹೇಳಬೇಕು ಇದಕ್ಕೆ? ಇದು ಎಂಥ ನಂಬಿಕೆ ಅಂತೀರಿ ಇದನ್ನು? ಅದನ್ನಷ್ಟೇ ಓದು, ಇದನ್ನೆಲ್ಲ ಉಳ್ಕಿದ್ದೆಲ್ಲ ಉಳಿಸ್ಕೊಳ್ತಕ್ಕಂಥ ಇವ್ರ ನಂಬಿಕೆಗೆ ಏನು ಅನ್ಬೇಕು? ಒಗೆದ್ರೆ ಎಲ್ಲ ಒಗಿಬೇಕಾಗಿತ್ತು. ಅದೇ ಥರ ನಾನು ಇನ್ನೂ ಗಮನಿಸ್ತಾ ಇರೋ ಸಂಗತಿ ಅಂದರೆ, ಗ್ರಹಣ ಆದಾಗ ನೀರಿನ್ಯಾಗ ಇದನ್ನು ಹಾಕ್ರಿ ಅಂತಾರೆ, ಏನೋ ಪತ್ರಿ ಹಾಕ್ರಿ, ಗರಿಕೆ ಹಾಕ್ರಿ ಅಂತಾರೆ. ಆಮೇಲೆ ಇಲ್ಲದಿದ್ದರೆ ಇದು ಗ್ರಹಣ ಕಾಲದ ದೋಷ ಬರ್ತದೆ, ಚೆಲ್ರಿ ಅಂತಾರೆ, ಎಲ್ಲ ಮತ್ತು ಫ್ರೆಶ್ ಆಗಿ ತುಂಬ್ರಿ ಅಂತಾರೆ. ಗ್ರಹಣದ ದೋಷ ಎಲ್ಲ ವಸ್ತುಗಳ ಮೇಲೆ ಬಿದ್ದಿರ್ತದೆ, ಹೌದಾ? ಅದನ್ನು ಯಾಕೆ ಒಗೆಯೋದಿಲ್ಲ? ಅದನ್ನು ಯಾಕೆ ಚೆಲ್ಲೋದಿಲ್ಲ? ತುಪ್ಪ ಚೆಲ್ಲೋದಿಲ್ಲ, ಎಣ್ಣೆ ಚೆಲ್ಲೋದಿಲ್ಲ. ಉಳಿದ ಇನ್ನಿತರ ಅಕ್ಕಿ, ಗೋಧಿ, ಜೋಳ ಅದ್ರ ಮೇಲೆ ಬಿದ್ದಿರ್ತದಲ್ಲ. ಒಂದು ಸ್ವಲ್ಪ ಅಲ್ಲಿ ನೋಡಿ, ಇದು ಯಾಕೆ ಮಾಡಿದರೋ ನನಗೂ ಕೂಡ ನಿಜವಾಗ್ಲೂ ಹೇಳಬೇಕಂದ್ರೆ ನನಗೂ ಕೂಡ ಅದರ ವೈಜ್ಞಾನಿಕ ಹಿನ್ನೆಲೆ ಸಂಪೂರ್ಣ ಅರ್ಥ ಆಗಿಲ್ಲ. ಆದರೆ ನಾವು ಮಾಡ್ತಕ್ಕಂಥ ಕೆಲಸ, ಕ್ರಿಯೆ, ಆನಂತರ ನಾವು ನಮ್ಮ ನಂಬಿಕೆಗಳು ಎಲ್ಲೋ ಸೋರ್ತವ, ಎಲ್ಲೋ ಅಚಲಾಗ್ತವ ಅನ್ಸುತ್ತೆ ನನಗೆ ಆ್ಯಕ್ಚುಲಿ. ಇದಕ್ಕೆ ನೀವೇನಂತೀರಿ? ಸತ್ತಾಗ ಕೇವಲ ಒಂದು ಅವರು ಬಳಸ್ತಕ್ಕಂಥ ಬೆಡ್ಶೀಟು, ಹಾಸಿಗೆ, ತಲೆದಿಂಬನ್ನು ಮಾತ್ರ ಎಸೆತಕ್ಕಂಥ ನೀವು ಉಳ್ಕಿದ ವಸ್ತು ಹಂಗೆ ಇಟ್ಕೊತಿರಲ್ಲ, ಎಲ್ಲ ಬಿಡಬೇಕಾಗಿತ್ತು ಅವ್ರು ಸತ್ತ ಮೇಲೆ. ಹೆಂಗೆ ಸರಿನಾ ಇದು? ನೋಡ್ಕೊಳ್ಳಿ. ಶ್ರೀ ಗುರುದೇವ್.